Zee ನ್ಯೂಸಿನ ಎಲ್ಲ ವೀಕ್ಷಕರಿಗೂ Akhanda Jyothishyaದ ಶ್ರೀನಿಧಿ ಹೊಳ್ಳ ಮಾಡುವಂತಹ ನಮಸ್ಕಾರಗಳು. ಸ್ವಪ್ನ ಫಲಗಳ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ. ಬಹಳಷ್ಟು ಜನ ಕೇಳಿರ್ತೀರಿ, ನಮಗೆ ಮಧ್ಯರಾತ್ರಿಯಲ್ಲಿ ಒಂದು ಸ್ವಪ್ನ ಬಿತ್ತು, ಅದರ ಫಲಗಳು ಏನು ಅನ್ನುವಂಥದ್ದು ನಮಗೆ ಗೊತ್ತಿಲ್ಲ. ಬೆಳಗಿನ ಜಾವದಲ್ಲಿ ಸ್ವಪ್ನ ಅನ್ನುವಂಥದ್ದು ನಮಗೆ ಆಯಿತು, ಅದರ ಫಲಗಳ ಅನ್ನುವಂಥದ್ದು ನಮಗೆ ಗೊತ್ತಿಲ್ಲ. ಈ ಎಲ್ಲ ವಿಚಾರಗಳನ್ನು ನೀವು ತಿಳಿದಿರ್ತೀರಿ. ಹಾಗೆ ಕೆಲವೊಂದು ಕೆಲಸಗಳನ್ನು ಮಾಡುವಂಥ ಸಂದರ್ಭಗಳಲ್ಲಿ ಆ ಕೆಲಸ ಆಗಲಿಕ್ಕಿಂತ ಮುಂಚಿತವಾಗಿ ಕೆಲವೊಂದು ಶುಭ ಫಲಗಳನ್ನು ಕೊಡುವಂಥ ಶಕುನಗಳು ಆಗಿರ್ತದೆ. ಹಾಗೆ ಆ ಕೆಲಸ ಆಗಲಿಲ್ಲ ಅಂತಾದರೂ ಸಮೇತ ಶಕುನಗಳ ಮುಖಾಂತರವಾಗಿ ನಮಗೆ ತಿಳಿದಿರ್ತಾರೆ. ಆದರೆ ಅದ್ರ ಬಗ್ಗೆ ನಾವು ಗಮನ ಕೊಡಲಿಕ್ಕೆ ಹೋಗೋದಿಲ್ಲ. ಯಾಕಾಗಿ ಅಂತ ಕೇಳಿದರೆ, ಆ ಒಂದು ಸ್ವಪ್ನದ ಪೂರ್ವಪರಗಳನ್ನು, ಶಕುನದ ಪೂರ್ವಫಲಗಳನ್ನು ನಾವು ಚಿಂತನೆ ಮಾಡಬೇಕಾಗ್ತದೆ. ಪ್ರಾತಃ ಕಾಲದಲ್ಲಿ ಸೂರ್ಯ ಉದಯ ಆದಂಥ ಸಂದರ್ಭದಲ್ಲಿ, ಮನುಷ್ಯ ಎದ್ದಂಥ ಸಂದರ್ಭದಲ್ಲಿ ಆಗುವಂಥದ್ದು ಶಕುನ ಅಂತ ಹೆಸರಿನಿಂದಲೂ, ಮನುಷ್ಯ ಮಲಗಿದಂಥ ಸಂದರ್ಭಗಳಲ್ಲಿ ಸಂಪೂರ್ಣವಾಗಿ ನಿದ್ರೆಯನ್ನು ಮಾಡುವಂಥ ಸಂದರ್ಭಗಳಲ್ಲಿ ಕೆಲವೊಂದು ಚಿಂತನೆಗಳು ಬರುವಂಥದ್ದನ್ನು ನಾವು ಕನಸು ಅಂತೇಳಿ ಹೇಳ್ತೇವೆ. ಅರ್ಥಾತ್ ಸ್ವಪ್ನ. ಸ್ವಪ್ನದ ಕನ್ನಡದ ಅರ್ಥ ಏನು ಅಂತ ಕೇಳಿದರೆ ಕನಸುಗಳು ಬೀಳುವಂಥದ್ದು. ಹಾಗೆ ಮನುಷ್ಯ ಪ್ರತಿದಿನವೂ ಹುಟ್ಟಿ ಪ್ರತಿದಿನವೂ ಸಾಯ್ತಾನಂತೆ. ರಾತ್ರಿ ಮಲಗಿದಾಗ ಮನುಷ್ಯ ಸತ್ತಂತೆ, ಬೆಳಗ್ಗೆ ಎದ್ದಾಗ ಪುನಃ ಮನುಷ್ಯ ಹುಟ್ಟಿದನಂತೆ. ಈ ರೀತಿಯಾಗಿರ್ತಕ್ಕಂಥ ಚಿಂತನೆಗಳು. ಅದೇ ರೀತಿಯಾಗಿ ಈ ಸ್ವಪ್ನ ಫಲಗಳು ಸತ್ಯವೋ, ಈ ಸ್ವಪ್ನಗಳು ಅನ್ನುವಂಥದ್ದು ನಮಗೆ ಫಲಗಳನ್ನು ಕೊಡಲಿಕ್ಕೆ ಸಾಧ್ಯತೆ ಆಗ್ತದೆಯೋ? ಹಾಗಾದರೆ ಸ್ವಪ್ನಗಳು ಯಾವ ಯಾವ ಸ್ವಪ್ನದ ಯಾವ ಕಾಲದಲ್ಲಿ ಯಾವ ಸ್ವಪ್ನ ಅನ್ನುವಂಥದ್ದು ಬಿತ್ತು ಅಂತಾದರೆ ಎಷ್ಟು ಕಾಲದಲ್ಲಿ ಆ ಸ್ವಪ್ನ ಫಲಗಳು ಅನ್ನುವಂಥದ್ದು ನಮಗೆ ಫಲವನ್ನು ಕೊಡ್ತದೆ ಅನ್ನುವಂಥ ಚಿಂತನೆಯನ್ನು ಮಾಡೋದಾದರೆ, ಶುಭಾಶುಭ ಅನ್ನುವ ಶುಭ ಮತ್ತು ಅಶುಭ ಎರಡನ್ನೂ ಸಮೇತ ಈ ಸ್ವಪ್ನ ಫಲಗಳು ಅನ್ನುವಂಥದ್ದು ತೋರಿಸಿಕೊಡ್ತದೆ. ಇದು ಬಹಳ ವಿಸ್ತಾರವಾಗಿರ್ತಕ್ಕಂಥ ವಿಷಯಗಳಾಗಿರುವಂಥ ಕಾರಣದಿಂದ ಈ ಸ್ವಪ್ನ ಫಲಗಳಲ್ಲಿರುವಂತಹ ಕೆಲವೊಂದು ವಿಚಾರಗಳ ಬಗ್ಗೆ ನಾವಿವತ್ತು ವಿಮರ್ಶೆ ಮಾಡ್ತಾ ಹೋಗೋಣ.
ಯಾವ ಸಂದರ್ಭಗಳಲ್ಲಿ ಸ್ವಪ್ನ ಆಯಿತು ಅಂತಾದರೆ ಅದಕ್ಕೆ ಇನ್ಯಾವ ಕಾಲದಲ್ಲಿ ಅದರ ಫಲಗಳನ್ನು ಆ ಮನುಷ್ಯ ಅನುಭವಿಸ್ತಾನೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗಬೇಕು. ಅದನ್ನು ನಾವು ತಿಳ್ಕೊಳ್ಬೇಕು ಅಂತಾದರೆ ಯಾಮದ ಬಗ್ಗೆ ತಿಳ್ಕೊಳ್ಬೇಕಾಗ್ತದೆ. ಯಾಮ ಅಂತ ಹೇಳಿದರೆ ಶಿವರಾತ್ರಿಯ ಜಾಗರಣೆಯ ಸಂದರ್ಭದಲ್ಲಿ 4 ಯಾಮದ ಪೂಜೆಗಳನ್ನು ಮಾಡ್ತಾರೆ. ಒಂದು ಯಾಮದ ಪೂಜೆಯನ್ನು ಸೂರ್ಯ ಉದಯ ಆಗುವಂಥ ಸಂದರ್ಭಕ್ಕೆ ಮಾಡ್ತಾರೆ. ಇದೇ ರೀತಿಯಾಗಿ 4 ಯಾಮಗಳು ಅಂತ ಹೇಳಿದರೆ ಆ ಮನುಷ್ಯ ಮಲಗುವಂಥ ಸಂದರ್ಭ ನೋಡಿ, ಈಗಿನ ಕಾಲಘಟ್ಟದಲ್ಲಿ ಎಲ್ಲರೂ ಮಲಗುವಂಥದ್ದೇ 12 ಗಂಟೆ ಆಗಿರ್ತದೆ ರಾತ್ರಿ. ಆದರೆ ಶಾಸ್ತ್ರದಲ್ಲಿ ಏನು ಹೇಳ್ತದೆ ಅಂತ ಕೇಳಿದರೆ, ಸೂರ್ಯ ಅಸ್ತ ಆದ ನಂತರದಲ್ಲಿ, ಚಂದ್ರನ ಉದಯ ಆದ ನಂತರದಲ್ಲಿ, ಆ ಒಂದು ಮುಹೂರ್ತ ಸಂದರ್ಭಗಳಲ್ಲಿ ಅಂದಾಜು ನಿಮಗೆ ಅರ್ಥ ಆಗುವಂಥ ರೀತಿಯಲ್ಲಿ ಹೇಳುವುದಾದರೆ 8 ಗಂಟೆಯ ಕಾಲದಲ್ಲಿ, 8 ಗಂಟೆಯ ಸಮಯದಲ್ಲಿ ಆ ಯಾವುದೇ ವ್ಯಕ್ತಿ ಆದರೂ ಮಲಗಿ ಬಿಡಬೇಕಂತೆ. ಸೂರ್ಯೋದಯಕ್ಕೆ ಮುಂಚಿತವಾಗಿ ಆ ಮನುಷ್ಯ ಎದ್ದೇಳಬೇಕಂತೆ. ಇದು ಈ ರೀತಿಯಾಗಿರುವಂಥ ಅಭ್ಯಾಸವನ್ನು ನಾವು ಇಟ್ಕೊಂಡ್ವಿ ಅಂತಾದರೆ ಆ ಮನುಷ್ಯನಿಗೆ ಆರೋಗ್ಯದಲ್ಲಿ ಬಹಳಷ್ಟು ಅನುಕೂಲಗಳಾಗ್ತಾ ಹೋಗ್ತದೆ. ಹಾಗಾದರೆ ಯಾವೆಲ್ಲ ಸ್ವಪ್ನ ಫಲಗಳು ಯಾವ ರೀತಿಯಾಗಿರ್ತಕ್ಕಂಥ ಫಲಗಳನ್ನು ಕೊಡ್ತದೆ, ಎಷ್ಟನೇ ದಿನದಲ್ಲಿ ಫಲವನ್ನು ಕೊಡ್ತದೆ ಅನ್ನುವಂಥದ್ದನ್ನು ನಾವು ನೋಡೋಣ. ಮೊದಲನೇ ಯಾಮದಲ್ಲಿ ಬಿದ್ದಂತಹ ಕನಸು, ರಾತ್ರಿಯ ಪ್ರಥಮ ಯಾಮದಲ್ಲಿ ಬಿದ್ದಂಥ ಕನಸು ಒಂದು ವರ್ಷದಲ್ಲಿ ಶುಭ ಫಲಗಳನ್ನು ಮಾತ್ರ ಕೊಡುವಂಥದ್ದು. ಒಂದನೇ ಯಾಮದಲ್ಲಿ ಬಿದ್ದಂಥ ಕನಸು ಒಂದು ವರ್ಷದ ಒಳಭಾಗದಲ್ಲಿ ಶುಭ ಫಲಗಳನ್ನು ಕೊಡ್ತದೆ. ಹಾಗೆ ಒಂದನೇ ಯಾಮವನ್ನು ಕಳೆದು ದ್ವಿತೀಯ ಯಾಮದಲ್ಲಿ ಅವನಿಗೆ ಬಿದ್ದಂತಹ ಕನಸು ಅನ್ನುವಂಥದ್ದು 7 ತಿಂಗಳಿನ ಒಳಭಾಗದಲ್ಲಿ ಅವನಿಗೆ ಶುಭ ಫಲಗಳನ್ನು ಕೊಡ್ತದೆ. ಮೂರನೇ ಯಾಮದಲ್ಲಿ ಬಿದ್ದಂತಹ ಒಂದು ಕನಸು ಅನ್ನುವಂಥದ್ದು ಮೂರನೇ ತಿಂಗಳಿನಲ್ಲಿ ಒಳಭಾಗದಲ್ಲಿ, 3 ತಿಂಗಳ ಒಳಭಾಗದಲ್ಲಿ ಆ ಫಲವನ್ನು ಕೊಡ್ತದೆ. ನಾಲ್ಕನೇ ಯಾಮದಲ್ಲಿ ಬಿದ್ದಂತಹ ಕನಸು ಕೇವಲ 15 ದಿನದೊಳಗಡೆ ಫಲವನ್ನು ಕೊಡ್ತದೆ. ಇನ್ನು ಅರುಣೋದಯದ ಸಂದರ್ಭದಲ್ಲಿ, ಸೂರ್ಯ ಉದಯಿಸುವಂಥ ಸಂದರ್ಭಕ್ಕೆ, ಅಶ್ವಿನಿ ದೇವತೆಗಳು ಓಡಾಡುವಂಥ ಸಂದರ್ಭಕ್ಕೆ ಬಿದ್ದಂತಹ ಕನಸುಗಳು ಕೇವಲ 10 ದಿನದಲ್ಲಿ ಶುಭ ಫಲಗಳನ್ನು ಕೊಡ್ತದೆ ಅನ್ನುವಂಥ ವಿಚಾರಗಳನ್ನು ಹಲವಾರು ಗ್ರಂಥಕಾರರು ತಮ್ಮ ಗ್ರಂಥದಲ್ಲಿ ಉಲ್ಲೇಖಿಸಿದ್ದಾರೆ.
ಹಾಗೆ ಸುಸ್ವಪ್ನ ಅಂತ ಹೇಳಿದರೆ ಒಳ್ಳೆಯ ಸ್ವಪ್ನಗಳು ಯಾವ್ದ್ಯಾವುದು ಅನ್ನುವಂಥದ್ದನ್ನು ನಾವು ನೋಡೋದಾದರೆ, ಈ ಪತ್ರಪುಷ್ಪಗಳು ಅಂತ ಹೇಳಿದರೆ ಹೂವಿನ ಎಲೆಗಳು, ಪತ್ರಪುಷ್ಪಗಳಾಗಿರಬಹುದು. ಅದೇ ರೀತಿಯಾಗಿ ದೇವರಿಗೆ ಬಳಸುವಂತಹ ಹೂವು ಆಗಿರಬಹುದು, ಅಥವಾ ಮಧುರವಾಗಿರ್ತಕ್ಕಂಥ ಹಣ್ಣುಗಳಾಗಿರಬಹುದು, ನೀರು, ಸಮುದ್ರ, ಸರೋವರಗಳಾಗಿರಬಹುದು. ಈ ಎಲ್ಲ ವಿಷಯಗಳು ನಮ್ಮ ಕನಸಿನಲ್ಲಿ ಬರ್ತಾ ಹೋಯಿತು ಅಂತಾದರೆ ಅವನಿಗೆ ದೀರ್ಘಾಯುಷ್ಯ ಅನ್ನುವಂಥದ್ದು ಉಂಟಾಗ್ತದೆ, ಇಷ್ಟಾರ್ಥಗಳು ಸಿದ್ಧಿಸುವಂಥ ಕೆಲಸಗಳಾಗ್ತದೆ. ಅದೇ ರೀತಿಯಾಗಿ ದೇವಸ್ಥಾನ, ಅರಮನೆ, ದೊಡ್ಡ ಕಲ್ಯಾಣ ಮಂಟಪ, ಮೃಷ್ಟಾನ್ನ ಭೋಜನವನ್ನು ಮಾಡುವಂಥದ್ದು, ಸಮುದ್ರವನ್ನು ದಾಟಿದಂಥದ್ದು, ಈ ಎಲ್ಲ ಸ್ವಪ್ನಗಳು ಅನ್ನುವಂಥದ್ದು ಬೀಳಲಿಕ್ಕೆ ಶುರು ಆಯಿತು ಅಂತಾದರೆ ಆ ಒಂದು ವ್ಯಕ್ತಿಗೆ ರಾಜಯೋಗ ಅನ್ನುವಂಥದ್ದು ಉಂಟಾಗ್ತದೆ. ಅದೇ ರೀತಿಯಾಗಿ ಪುಣ್ಯ ನದಿಗಳು, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಅನ್ನುವಂಥದ್ದು ಪುಣ್ಯತಮವಾಗಿರ್ತಕ್ಕಂತಹ ನದಿಗಳು ಅಂತೇಳಿ ಹೇಳಿದ್ದಾರೆ. ಅದಷ್ಟೇ ಅಲ್ಲ, ಇನ್ನೂ ಬಹಳಷ್ಟಿದ್ದಾವೆ, ಆದರೆ ಈ ಒಂದು ಸಂದರ್ಭದಲ್ಲಿ ಚುಟುಕಾಗಿ ಹೇಳಿದ್ದೇನೆ. ಪುಣ್ಯ ನದಿಗಳು ನಮ್ಮ ಕನಸಿನಲ್ಲಿ ಬರುವಂಥದ್ದು ಸುಖಪ್ರಾಪ್ತಿಯನ್ನು ಕೊಡ್ತದೆ ಅನ್ನುವಂಥ ವಿಷಯಗಳು. ಹಾಗೆ ವೀಳ್ಯದೆಲೆ, ತದನಂತರದಲ್ಲಿ ಮೊಸರು, ಸ್ವಚ್ಛ ವಸ್ತ್ರಗಳು ಬರುವಂಥದ್ದು, ಶಂಖ ಮತ್ತು ನಗಾರಿಗಳಿರುವಂಥದ್ದು, ಮುತ್ತಿನ ಸರವನ್ನು ಬರುವಂಥದ್ದು, ಜಾಜಿ ಬಕುಳ ಕುಂದ ಪುಷ್ಪಗಳು ಅಂತ ಹೇಳಿದರೆ ಜಾಜಿಯ ಹೂವು, ಬಕುಳದ ಹೂವು, ಕುಂದದ ಹೂವು, ಇದೆಲ್ಲ ಯಾರಿಗೂ ನಿಮಗೆ ಗೊತ್ತೇ ಇಲ್ಲ. ಎಲ್ಲ ಸೇವಂತಿಗೆ ಕನಕಾಂಬರ ಬಿಟ್ಟರೆ ಇನ್ಯಾವುದು ಗೊತ್ತಿಲ್ಲ ಅಂತ ಕಾಣಿಸ್ತದೆ. ಇವೆಲ್ಲ ನೈಮಿಷಾರಣ್ಯ ಅನ್ನುವಂಥ ಅರಣ್ಯದಲ್ಲಿ ಬಿಡುವಂತಹ ದೇವಸ್ವರೂಪವನ್ನು, ದೈವಿಕವಾಗಿರ್ತಕ್ಕಂಥ ಅಂಶಗಳಿರುವಂಥ ಹೂವುಗಳಿವೆಲ್ಲ. ಈ ಕಮಲ ಪುಷ್ಪ ಅನ್ನುವಂಥದ್ದು ಕಮಲದ ಹೂವು ಕನಸಿನಲ್ಲಿ ಬಂತು ಅಂತಾದರೆ ನಿಮಗೆ ಧನದ ಅಂತ ಹೇಳಿದರೆ ವಿತ್ತ ಲಾಭ, ಧನದ ಲಾಭ ಅಂತ ಹೇಳಿದರೆ ಈ ಲೋಕದಲ್ಲಿ ವ್ಯವಹಾರ ಮಾಡಲಿಕ್ಕಾಗಿ ನಾವು ಯಾವ ಒಂದು ಸಂಪರ್ಕವನ್ನು ಬಳಸ್ತೇವೆಯೋ, ಯಾವುದನ್ನು ಸಾಧನವಾಗಿ ಬಳಸ್ತೇವೆಯೋ ಅದರ ಲಾಭ ಅನ್ನುವಂಥದ್ದು ಆಗ್ತದೆ, ಹಣದ ಲಾಭ ಅನ್ನುವಂಥದ್ದು ಆಗ್ತದೆ.
ದೀಪಗಳು, ಯಥೇಚ್ಛವಾಗಿರ್ತಕ್ಕಂಥ ದೀಪಗಳು ಕಾಣುವಂಥದ್ದು, ಅನ್ನದ ರಾಶಿ ಕಾಣುವಂಥದ್ದು, ತುಪ್ಪದ ಪಾತ್ರೆ ಕಾಣುವಂಥದ್ದು, ಕಮಲ ತುಂಬಿದಂತಹ, ಕಮಲದ ಹೂವುಗಳೇ ತುಂಬಿದಂತಹ ಕೆರೆಯು ಕಾಣಿಸುವಂಥದ್ದು, ಧ್ವಜ ಪತಾಕೆಗಳು ಕಾಣುವಂಥದ್ದು. ದೇವಸ್ಥಾನಗಳಲ್ಲಿ ಧ್ವಜ ಪತಾಕೆಗಳು, ನಮ್ಮ ಕರ್ನಾಟಕದಲ್ಲಿ ಕಾಣಸಿಗುವಂತಹ ರಾಜ್ಯ ಪತಾಕೆಗಳು ಅಂತ ಹೇಳಿದರೆ ಕರ್ನಾಟಕ ರಾಜ್ಯದ ಪತಾಕೆಗಳು ನಮಗೆ ಕಾಣುವಂಥದ್ದು. ಉದಾಹರಣೆಗೆ ಹೇಳಿದಂಥದ್ದು, ಯಾವ ಪ್ರಾಂತ್ಯದಲ್ಲಿ ನಾವು ವಾಸ ಮಾಡ್ತೇವೆಯೋ ಆ ಒಂದು ಪ್ರಾಂತ್ಯದ ಧ್ವಜ ಪತಾಕೆಗಳು ಕಾಣುವಂಥದ್ದು, ನಮ್ಮ ದೇಶದ ಧ್ವಜ ಪತಾಕೆಗಳು ಕಾಣುವಂಥದ್ದು, ಆ ವ್ಯಕ್ತಿ ವಾಸ ಮಾಡುವಂತಹ ದೇಶವಾಗಿರಬಹುದು, ಹಾಗೆ ರಾಜ್ಯವಾಗಿರಬಹುದು, ಆ ಮನುಷ್ಯನ ಕುಲಕ್ಕೆ ಸಂಬಂಧಿತವಾಗಿರ್ತಕ್ಕಂತಹ ಧ್ವಜ ಪತಾಕೆಗಳಾಗಿರಬಹುದು. ಇವೆಲ್ಲವೂ ಸಮೇತ ನಂತರದಲ್ಲಿ ಮಂತ್ರೋಪದೇಶವನ್ನು ಕೊಡುವಂತಹ ಸನ್ನಿವೇಶಗಳು ಸ್ವಪ್ನದಲ್ಲಿ ಕಾಣಿಸುವಂಥದ್ದು ಏನಾಗ್ತದೆ ಅಂತ ಕೇಳಿದರೆ, ಚಿಂತಿತವಾಗಿರ್ತಕ್ಕಂತಹ ಕಾರ್ಯಗಳು ಅನ್ನುವಂಥದ್ದು ಸಿದ್ಧಿಸ್ತಾ ಹೋಗ್ತದೆ. ಹಾಗೆ ದೋಣಿಯನ್ನು ದಾಟಿ, ನಿರ್ಮಲ ಜನ ಇರುವಂತಹ ನದಿಯನ್ನು ದಾಟಿ ಯಾತ್ರೆಯನ್ನು ಮುಂದುವರಿಸುವಂಥದ್ದು, ಯಾತ್ರೆಯಿಂದ ಶೀಘ್ರವಾಗಿ ಹಿಂತಿರುಗುವಂತಹ ಸೂಚನೆಗಳು, ನದಿಯನ್ನು ದಾಟಿ ಯಾತ್ರೆಯನ್ನು ಮುಂದುವರಿಸುವಂಥದ್ದು. ನಮ್ಮ ಮನೆಯಲ್ಲಿ ಯಾರಾದರೂ ಯಾತ್ರೆ ಹೋಗಿದ್ರು ಅಂತಾದರೆ ಅವರು ಯಾತ್ರೆಯನ್ನು ಶೀಘ್ರಾತಿ ಶೀಘ್ರವಾಗಿ ಮುಗಿಸಿ ಬರುವಂಥವರಿದ್ದಾರೆ ಅನ್ನುವಂಥ ಸೂಚನೆಗಳು ಈ ಸ್ವಪ್ನ ಫಲಗಳಿಂದ ನಾವು ಅರಿಯಬಹುದು. ಇಷ್ಟು ಹೊತ್ತಿನ ತನಕ ನಾವು ಸುಸ್ವಪ್ನ ಅಂದರೆ ಒಳ್ಳೆಯ ಫಲಗಳನ್ನು ಕೊಡುವಂತಹ ಸ್ವಪ್ನದ ವಿಚಾರಗಳನ್ನು ನಾವು ನೋಡಿದ್ದೇವೆ. ಅದೇ ರೀತಿಯಾಗಿ ಕೋಡುಗಳುಳ್ಳಂತಹ, ತಲೆಯ ಮೇಲೆ ಕೋಡುಗಳುಳ್ಳಂತಹ ಪ್ರಾಣಿಗಳನ್ನು ಕನಸಿನಲ್ಲಿ ನೋಡುವಂಥದ್ದು, ಕೋರೆ ಹಲ್ಲು ಇರುವಂತಹ ಪ್ರಾಣಿಗಳನ್ನು ನೋಡುವಂಥದ್ದು, ಮುಂಗುಸಿಯನ್ನು ನೋಡುವಂಥದ್ದು, ಮಂಗನನ್ನು ನೋಡುವಂಥದ್ದು, ಹಂದಿಯನ್ನು ನೋಡುವಂಥದ್ದು, ಇವೆಲ್ಲವೂ ನಮ್ಮ ಸ್ವಪ್ನದಲ್ಲಿ ಬಂತು ಅಂತಾದರೆ ರಾಜಭಯ, ಅಧಿಕಾರಿ ವರ್ಗ ಭಯ ಇವೆಲ್ಲವೂ ಸಮೇತ ಉಂಟಾಗ್ತದಂತೆ. ಕ್ರೂರವಾಗಿರ್ತಕ್ಕಂತಹ ರೂಪ, ವಿಕೃತವಾಗಿರ್ತಕ್ಕಂತಹ ರೂಪಗಳು, ಬೋಳು ತಲೆಯ ವ್ಯಕ್ತಿಗಳು, ಕಪ್ಪು ಮತ್ತು ಕೆಂಪು ಬಣ್ಣದ ವ್ಯಕ್ತಿಗಳು ನಮ್ಮ ಕನಸಿನಲ್ಲಿ ಬರುವಾಗ ಏನಾಗ್ತದೆ ಅಂತ ಕೇಳಿದರೆ, ಮೃತ್ಯು ಭೀತಿಗಳು ಅಂತ ಹೇಳಿದರೆ ಮರಣದ ಭಯ ಅನ್ನುವಂಥದ್ದು ಉಂಟಾಗ್ತದೆ.
ಹಲವಾರು ಪಟ್ಟಣಗಳನ್ನು ಸುತ್ತಾಡುವಂಥದ್ದು, ಗ್ರಾಮ ದೇಶವನ್ನು ಸುತ್ತಾಡುವಂಥದ್ದು, ಸುಡುವಂಥದ್ದು, ಇವೆಲ್ಲವನ್ನು ಕಾಣುವಂಥದ್ದು. ವಿಶೇಷವಾಗಿ ದೊಡ್ಡ ದೊಡ್ಡ ಪಟ್ಟಣಗಳಾಗಿರಬಹುದು, ಗ್ರಾಮಗಳಾಗಿರಬಹುದು, ದೇಶಕ್ಕೆ ದೇಶ ಸುಟ್ಟು ಹೋಗುವಂಥ ಕನಸುಗಳೇನಾದರೂ ಬಿತ್ತು ಅಂತಾದರೆ ಆ ಒಂದು ಮನುಷ್ಯನ ಆಯಸ್ಸು ಕಳೆದುಕೊಳ್ಳುವಂಥದ್ದಾಗಬಹುದು, ಅಥವಾ ಪ್ರಜ್ಞೆಯನ್ನು ಕಳೆದುಕೊಳ್ಳುವಂಥ ಕೆಲಸವಾಗ್ಬೋದು, ಯಶಸ್ಸನ್ನು ಕಳೆದುಕೊಳ್ಳುವಂಥ ಕೆಲಸವಾಗ್ಬೋದು. ಇವೆಲ್ಲವೂ ಸಮೇತ ದಿನದಿಂದ ದಿನಕ್ಕೆ ಕ್ಷೀಣಿಸುವಂಥ ಫಲಗಳನ್ನು ಈ ಸ್ವಪ್ನ ಕೊಡ್ತದೆ ಅನ್ನುವಂಥ ವಿಷಯಗಳು. ಹಸಿವು ಬಾಯಾರಿಕೆಗಳಿಂದ ನಿದ್ರಿಸುವಂಥದ್ದು, ಹಸಿವೆಯನ್ನು ಹಿಡಿದುಕೊಂಡು ನಿದ್ರೆ ಮಾಡುವಂಥದ್ದು, ಆಲಸ್ಯ ಬರುವಂಥದ್ದು, ಕೋಪಗೊಳ್ಳುವಂಥದ್ದು, ಅತಿಯಾಗಿರ್ತಕ್ಕಂಥ ಕೋಪ ಬರುವಂಥದ್ದು, ಈ ಎಲ್ಲ ಸ್ವಪ್ನಗಳು ಆ ಮನುಷ್ಯನಲ್ಲಿ ಬಿತ್ತು ಅಂತಾದರೆ ದುರ್ಭಿಕ್ಷೆಗಳು, ಮನುಷ್ಯನಲ್ಲಿ ಹಲವಾರು ಕಷ್ಟಕಾರ್ಪಣ್ಯಗಳು, ಸಾಲಸೋಲಗಳಾಗುವಂತಹ ಲಕ್ಷಣಗಳನ್ನು ಈ ಒಂದು ದುಸ್ವಪ್ನಕ್ಕೆ ಹೇಳಿದ್ದಾರೆ. ಮದುವೆಯನ್ನು ಆಗುವಂಥದ್ದು ಸ್ವಪ್ನದಲ್ಲಿ, ಬೇರೆಯವರ ಮದುವೆಯನ್ನು ತಾನು ನೋಡುವಂಥದ್ದು, ಕ್ಷೌರವನ್ನು ಅಂತ ಹೇಳಿದರೆ ಸಲೂನ್ ಶಾಪಿಗೆ ಹೋಗಿ ಕಟಿಂಗನ್ನು ಮಾಡುವಂಥದ್ದು, ಯಾರಿಗೋ ಮಾಡ್ತಿರುವಂತಹ ಕ್ಷೌರವನ್ನು ಇವರು ವೀಕ್ಷಣೆ ಮಾಡುವಂಥದ್ದು, ಅಥವಾ ತಾನೇ ಕ್ಷೌರವನ್ನು ಕಟಿಂಗನ್ನು ಮಾಡಿಸುವಂತಹ ಕನಸುಗಳು ಬೀಳುವಂಥದ್ದು, ಪ್ರೀತಿ ಪಾತ್ರರಾಗಿರ್ತಕ್ಕಂಥ ವ್ಯಕ್ತಿಗಳು ಮರಣ ಹೊಂದಿದಂತಹ ಮನಸ್ಥಿತಿಗಳು ಆ ಒಂದು ಸ್ವಪ್ನವು ಬೀಳುವಂಥದ್ದು, ಅವರವರ ಯಾವ ವ್ಯಕ್ತಿಗೆ ಆ ಸ್ವಪ್ನವನ್ನುವಂಥದ್ದು ಬಿದ್ದಿದೆಯೋ ಆ ವ್ಯಕ್ತಿಗಳ ಪುತ್ರರಿಗೆ ತೊಂದರೆ ಆಗುವಂಥದ್ದು, ಅವರಲ್ಲಿರುವಂತಹ ದ್ರವ್ಯ ಅನ್ನುವಂಥದ್ದು ಹಾನಿ ಆಗುವಂಥದ್ದು, ಅದರ ಪ್ರಮಾಣ ಅನ್ನುವಂಥದ್ದು ಕಮ್ಮಿ ಆಗ್ತದಂತೆ. ಇನ್ನು ನಾಯಿ, ಶ್ವಾನ, ಬೆಕ್ಕು, ಉಡ, ಮುಂಗುಸಿ ಈ ಪ್ರಾಣಿಗಳನ್ನು ಕನಸಿನಲ್ಲಿ ನಾವು ಕಂಡೆವು ಅಂತಾದರೆ ಯಾವುದೋ ಒಂದು ಕೆಲಸಕ್ಕೆ ವಿಘ್ನ ಬರುವಂತಹ ಲಕ್ಷಣಗಳು. ಗುಡುಗು, ಮಿಂಚು, ಧಾರಾಕಾರವಾಗಿರ್ತಕ್ಕಂತಹ ಮಳೆ ಸುರಿಯುವಂಥದ್ದು, ಭಯಭೀತವಾಗಿರ್ತಕ್ಕಂತಹ ಘೋರವಾಗಿರ್ತಕ್ಕಂತಹ ಮಳೆ ಅನ್ನುವಂಥದ್ದು ಬರುವಂಥದ್ದು, ಈ ಎಲ್ಲ ವಿಷಯಗಳು ರಾಜಕುಲದಿಂದ ಭಯವನ್ನು ಉಂಟು ಮಾಡುವಂಥ ಕೆಲಸವನ್ನು ಉಂಟು ಮಾಡ್ತದೆ ಅನ್ನುವಂಥ ವಿಷಯಗಳು. ಅದೇ ರೀತಿಯಾಗಿ ಶಕುನಗಳು ಇವೆಲ್ಲವೂ ಸಮೇತ ಮನುಷ್ಯ ತನ್ನ ನಿದ್ರಾ ಸಮಯದಲ್ಲಿ ಈ ಶಕುನಗಳನ್ನು, ಈ ಸ್ವಪ್ನವನ್ನು ನೋಡಿದ ಅಂತಾದರೆ ಅದರಿಂದ ಉಂಟಾಗುವಂಥ ಫಲಗಳನ್ನು ಹೇಳಿದ್ದೇನೆ. ಅದೇ ರೀತಿಯಾಗಿ ಶಕುನಗಳನ್ನು ಚಿಂತನೆ ಮಾಡುವಂಥ ಸಂದರ್ಭಗಳಲ್ಲಿ ನಾವು ಕೆಲವೊಂದು ಯಾವುದೋ ಒಂದು ಕೆಲಸದ ಕಾರ್ಯದ ನಿಮಿತ್ತವಾಗಿ ನಾವು ಮನೆಯನ್ನು ತೊರೆದು ಹೊರಗಡೆ ಹೋಗ್ತಿರುವಂಥ ಸಂದರ್ಭಗಳಲ್ಲಿ ಸಾತ್ವಿಕವಾಗಿರುವಂತಹ ಒಂದು ದೇವರ ದರ್ಶನ ಆಗುವಂಥದ್ದು ಅಥವಾ ಸಂಪತ್ಭರಿತವಾಗಿರ್ತಕ್ಕಂತಹ ವಸ್ತುಗಳನ್ನು ನೋಡುವಂಥದ್ದು, ಸಾತ್ವಿಕ ಭಾವನೆ ಉಳ್ಳಂತಹ ಪ್ರಾಣಿಗಳು ನಮ್ಮ ಎದುರುಗಡೆ ಬರುವಂಥದ್ದು, ಇವೆಲ್ಲವೂ ಸಮೇತ ಹೋಗುವಂತಹ ಕೆಲಸಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂತಹ ವಿಘ್ನಗಳಿಲ್ಲ ಅನ್ನುವಂಥ ಶಕುನಗಳನ್ನು ಕೊಡ್ತಾ ಹೋಗ್ತದೆ. ಇದೇ ರೀತಿಯಾಗಿ ಸ್ವಪ್ನಗಳಿಗೆ ಬಹಳಷ್ಟು ವಿಶೇಷ ಫಲಗಳನ್ನು ಹೇಳಿದ್ದಾರೆ. ನಮ್ಮ ಜಾತಕದಲ್ಲಿ ಇರುವಂತಹ ಅಥವಾ ನಾವು ಧರ್ಮ ಮಾರ್ಗದಲ್ಲೇ ಇದ್ದಿದ್ದು ಹೌದು ಅಂತಾದರೆ ಸರ್ವೇ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಸತ್ಯನಾರಾಯಣ ಕಥೆಯನ್ನು ಮಾಡಿಯೇ ಇರ್ತೀರಿ. ಸತ್ಯನಾರಾಯಣ ಕಥೆಯ ನಂತರ ಕಥಾಶ್ರವಣವನ್ನು ಮಾಡಿರ್ತೀರಿ. ಅಲ್ಲಿ ರಾಜ ಒಬ್ಬ ರಾಜ ಅವರನ್ನು ಬಂಧಿಸಿರ್ತಾನೆ. ಸತ್ಯನಾರಾಯಣ ದೇವರಿಂದ ಅವರು ಆಡುವಂಥ ಮಾತುಗಳು ಯಾರಿಗೂ ಕೇಳಿಸ್ತಾ ಇರೋದಿಲ್ಲ. ಅಲ್ಲಿ ಅವರ ಹೆಂಡತಿ ಕಲಾವತಿ ಮತ್ತು ಲೀಲಾವತಿ ಮಾಡಿದಂತಹ ಸತ್ಯನಾರಾಯಣ ಪೂಜೆಯಿಂದಲೇ ಸಂತುಷ್ಟನಾಗಿ ರಾಜನ ಕನಸಿನಲ್ಲಿ ಬಂದು ಆ ಇಬ್ಬರು ವರ್ತಕರನ್ನು ಬಿಡುಗಡೆ ಮಾಡುವಂತಹ ಆಜ್ಞೆಯನ್ನು ಸ್ವಪ್ನದ ಮುಖಾಂತರವಾಗಿ ಬಂದು ಕೊಟ್ಟಂತಹ ನಿದರ್ಶನಗಳಿದ್ದಾವೆ. ಎಷ್ಟೋ ಸ್ವಪ್ನದಲ್ಲಿ ಆದಂಥ ವಿಚಾರಗಳು ನಮ್ಮ ಪುರಾಣ ಪ್ರಸಿದ್ಧವಾಗಿರುವಂತಹ ಗ್ರಂಥಗಳಲ್ಲಿ ಉಲ್ಲೇಖಗಳಿದ್ದಾವೆ. ಹಾಗಾಗಿ ಯಾವ ಯಾವ ಸ್ವಪ್ನಗಳು ಯಾವ ರೀತಿಯಾಗಿರ್ತಕ್ಕಂತಹ ಫಲಗಳನ್ನು ಕೊಡ್ತದೆ ಅನ್ನುವಂಥದ್ದನ್ನು ನಾವು ಅದರ ಪೂರ್ಣ ಜ್ಞಾನವನ್ನು ತಿಳಿದುಕೊಂಡು ಈ ಶುಭಾಶುಭ ಫಲಗಳ ಬಗ್ಗೆ ನಾವು ಚಿಂತನೆಯನ್ನು ಮಾಡ್ಬೋದು. ಹಾಗಾಗಿ ಮತ್ತೆ ಇನ್ನು ಕೆಲವೊಂದು ದೈವಿಕವಾಗಿರ್ತಕ್ಕಂಥ ವಿಷಯಗಳು, ಕೆಲವೊಂದು ದೇವರುಗಳು ಸ್ವಪ್ನದ ಮುಖಾಂತರವಾಗಿ ಬಂದು ಆ ಒಂದು ದೇವರಿಗೆ ಬೇಕಾಗಿರುವಂತಹ ಗುಡಿಯನ್ನು ಕಟ್ಟಿಸಿದಂಥ ಎಷ್ಟೋ ನಿದರ್ಶನಗಳು ನಮ್ಮ ಈ ಒಂದು ರಾಜ್ಯದಲ್ಲಿ ನಾವು ಕಂಡಿದ್ದೇವೆ. ಕನಸಿನಲ್ಲಿ ಬಂದು ದೈವ ಪ್ರೇರೇಪಣೆಯನ್ನು ಕೊಟ್ಟು ಆ ಒಂದು ಮನುಷ್ಯನಿಂದ ಉತ್ಕೃಷ್ಟವಾಗಿರುವಂತಹ ವಿಭಿನ್ನವಾಗಿರುವಂತಹ ವೈಭವದಿಂದ ಎಷ್ಟೋ ದೇವಸ್ಥಾನಗಳು ಇವತ್ತು ತಲೆ ಎತ್ತಿದ್ದಾವೆ. ಯಾಕಾಗಿ? ಕೆಲವೊಂದು ದೇವತೆಗಳು ಸ್ವಪ್ನದ ಮುಖಾಂತರವಾಗಿ ಬಂದು ತಿಳಿಸಿದಂಥ ಐತಿಹ್ಯಗಳು ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ, ನಮ್ಮ ರಾಜ್ಯದಲ್ಲಿ ಬಹಳಷ್ಟು ಬಾರಿ ಬಹಳಷ್ಟು ಕಡೆಗಳಲ್ಲಿ ನಡೆದು ಹೋಗಿದೆ. ನಮಸ್ತೆ.
ಗುರುಗಳೇ ನಮಸ್ಕಾರ.
ನಮಸ್ತೆ, ಹೇಳಿ.
ಗುರುಗಳೇ, ನೀವು ನಾನು ಬಂದು ಭೇಟಿಯಾಗಿದ್ದೆ.
ಹಾಂ
ನೀವು ಉಚ್ಚಾಟನ ನಮ್ಮ ಶತ್ರು ಸಂಹಾರಕ್ಕೆ ನೀವು ಒಂದು ಹವನ ಮಾಡಿದ್ರಿ.
ಹಾಂ
ರಾತ್ರಿ ಹವನ ಆಗಿತ್ತು.
ಹ್ಞೂ
ಆ ಒಂದು ಹವನದಿಂದ ನಮಗೆ ಭಾಳ ಅನುಕೂಲ ಆಗಿದೆ ಗುರುಗಳೇ.
ಹ್ಞೂ
ನಿಮಗೆ ಕೋಟಿ ಕೋಟಿ ನಮಸ್ಕಾರ ಮಾಡಿದ್ರು ಕಮ್ಮಿ ಅನಿಸುತ್ತೆ.
ಹ್ಞೂ
ನಮಗೆ ಶತ್ರುನಾಶ ಎಲ್ಲ ಆಗಿದೆ.
ಹ್ಞೂ
ಶತ್ರುಗಳು ಯಾರು ಹತ್ತಿರ ಬರದೇ ಇರೋ ಥರ ಪರಿಸ್ಥಿತಿ ಆಗಿದೆ.
ಹ್ಞೂ
ಆದರೆ ನಮಗೆ ಧನಾಗಮನ ಆಗಲಿಕ್ಕೆ ನೀವು ದಯವಿಟ್ಟು ಒಂದಿಟ್ಟು ಮಾಡ್ಕೊಡ್ಬೋದು.
ನಿಮ್ಮ ಮನೆ ದೇವರು
ಲಕ್ಷ್ಮೀ ವೆಂಕಟರಮಣ.
ಲಕ್ಷ್ಮೀ ವೆಂಕಟರಮಣನಿಗೊಂದು ಪ್ರಾರ್ಥನೆ ಮಾಡಿ ಒಂದು ಸಂಖ್ಯೆಯನ್ನು ಹೇಳಿ ನೋಡುವ.
7 ಗುರುಗಳ.
7. ಇಲ್ಲಿ ನೋಡಿ, ಶತ್ರುವಿನ ಸಂಖ್ಯೆಯನ್ನು ಅಂತ ಹೇಳಿದರೆ ಮಾಡಿದಂಥ ಕ್ರಿಯೆಗಳ ನಂತರದಲ್ಲಿ ದೇವತಾನುಗ್ರಹಕ್ಕೆ ಬೇಕಾಗಿರುವಂಥ ಈ ಒಂದು ಸಮಯಕ್ಕೆ ನೋಡುವಾಗ ಸಪ್ತಮ ಅನ್ನುವಂಥದ್ದು ಹೇಳಿರುವಂಥದ್ದು ಅಂತ ಹೇಳಿದರೆ 7ನೇ ಸಂಖ್ಯೆಯನ್ನು ಹೇಳಿದ್ದೀರಿ. ಆ ಸಂಖ್ಯೆಗೆ ಅನುಗುಣವಾಗಿ ಚಿಂತನೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಇಲ್ಲಿ ಶತ್ರುಕೃತವಾಗಿರುವಂತಹ ತೇಜೋವಧೆಯನ್ನು ಮಾಡುವಂಥದ್ದು, ಅಪವಾದಗಳನ್ನು ತಂದೊಡ್ಡುವಂಥ ಕೆಲಸಗಳನ್ನು ಮಾಡುವಂಥದ್ದು, ಅದಾದ ನಂತರದಲ್ಲಿ ಈ ಮಾಡುವಂತಹ ಉದ್ಯೋಗವನ್ನು ಅಲ್ಲಿ ಹೆಸರನ್ನು ಹಾಳು ಮಾಡುವಂಥ ಕೆಲಸಗಳು ಆಗ್ತಿರುವಂಥ ಲಕ್ಷಣಗಳಿದ್ದಾವೆ.
ಅದು ನಿಜ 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 ನಿಜ.
ತದನಂತರದಲ್ಲಿ ಇನ್ನೊಂದೇನಾಗ್ತಾ ಇದೆ ಅಂತ ಕೇಳಿದರೆ, ಒಂದು ಶುಕ್ರನ ಸ್ಥಿತಿಗತಿಗಳನ್ನು ಅಥವಾ ಹಣದ ಹರಿವನ್ನು ನಾವು ನೋಡುವಂಥ ಸಂದರ್ಭಗಳಲ್ಲಿ
ಹ್ಞೂ
ಅಕಾಲಿಕವಾಗಿರ್ತಕ್ಕಂಥ ಖರ್ಚುಗಳು ಬರುವಂಥದ್ದು ಅಥವಾ ಈ ಅದರಿಂದ ಉಪಯೋಗ ಇಲ್ಲದಂತಹ ಖರ್ಚುಗಳು ಬರುವಂಥ ಕೆಲಸಗಳು ಆಗ್ತಾ ಉಂಟು.
ಹೌದು ಗುರುಗಳೇ, ಹಂಗೆ ಹಂಗೆ ಕರೆಕ್ಟ್ ನೀವು ಹೇಳಿದ್ದು.
ಅದು ಶತ್ರುಕೃತವಾಗಿರುವಂಥ ಕೆಲವೊಂದು ಕೆಲಸಗಳಿಂದ ಆಗ್ತಿರುವಂಥದ್ದು.
ಕರೆಕ್ಟ್.
ಸದ್ಯದ ಪರಿಸ್ಥಿತಿಗೆ ಪ್ರತಿನಿತ್ಯವೂ ಸಮೇತ ಒಂದು ದೇವರ ಅಸ್ತ್ರದೇವರನ್ನು ಆರಾಧನೆ ಮಾಡುವಂಥದ್ದು, ಆ ದೇವರಿಗೆ ಜಪತಪಾದಿಗಳನ್ನು ಮಾಡುವಂಥದ್ದು, ಆ ಪ್ರಸಾದಗಳನ್ನು ಹಿಡಿದುಕೊಂಡು ಪ್ರಯೋಗಾದಿಗಳನ್ನು ಮಾಡಿದಾಗ ಈ ಶತ್ರುಗಳ ಪಲಾಯನ ಅನ್ನುವಂಥದ್ದು ಆಗ್ತದೆ ಅಂತ ಹೇಳಿದರೆ, ಶತ್ರುಕೃತವಾಗಿ ನೀವೇನೇ ಮಾಡಿರುವಂಥದ್ದಿದ್ರೂ ಅದೆಲ್ಲ ನಿಷ್ಕ್ರಿಯ ಆಗುವಂಥ ಮುಖಾಂತರವಾಗಿ ತದನಂತರದಲ್ಲಿ ಶತ್ರುಗಳು ಮಾಡುವಂಥ ಕೆಲಸದ ಶಕ್ತಿ ಅನ್ನುವಂಥದ್ದು ನಿಷ್ಕ್ರಿಯ ಆಗ್ತಾ ಬರ್ತದೆ. ಕೆಲವೊಂದೆಲ್ಲ ಗುಪ್ತವಾಗಿರ್ತಕ್ಕಂಥ ವಿಚಾರಗಳಿದ್ದಾವೆ, ಅವುಗಳನ್ನು ನೇರವಾಗಿ ಬಂದು ಭೇಟಿ ಮಾಡಿದರೆ ಅವುಗಳನ್ನು ಹೇಳ್ತೇನೆ. ಸದ್ಯಕ್ಕೆ ಹೇಳಿರುವಂಥ ಕೆಲಸವನ್ನು ಮಾಡಿ ಶುಭವಾಗ್ತದೆ, ಒಳ್ಳೆಯದಾಗಲಿ. ಸ್ವಪ್ನ ಫಲಗಳು ಇನ್ನೂ ಬಹಳ ದೊಡ್ಡದಾಗಿರುವಂಥ ವಿಷಯಗಳಿದ್ದಾವೆ. ಮುಂದಿನ ದಿನಗಳಲ್ಲಿ ಕೆಲವೊಂದು ವಿಚಾರಗಳನ್ನು ತಿಳಿದುಕೊಳ್ತಾ ಹೋಗೋಣ. ಈ ಸ್ವಪ್ನ ಫಲಗಳು ಅನ್ನುವಂಥದ್ದು ಕೆಲವರೆಲ್ಲ ಹೇಳ್ತಾರೆ, ಯಾವುದ್ಯಾವುದೋ ವಿಚಾರಗಳನ್ನು ತಗೊಂಡು ಆ ಒಂದು ಇದರಲ್ಲಿ ಎಲ್ಲ ಭೂತ ಭವಿಷ್ಯತ್ ವರ್ತಮಾನ ಕಾಲಗಳು ಗೊತ್ತಾಗ್ತದೆ ಅಂತ ಹೇಳಿ. ಹಾಗೆ ಯಾವುದೋ ಒಂದು ಫಿಲಮಲ್ಲಿ, ಚಲನಚಿತ್ರದಲ್ಲಿ ಎಲ್ಲರೂ ನೋಡಿದ್ವಿ, ಅವನಿಗೆ ಮುಂದೆ ಆಗ್ತಿರುವಂಥದ್ದು ವಿಚಾರಗಳೆಲ್ಲವೂ ಸಮೇತ ಅವನಿಗೆ ಗೊತ್ತಾಗ್ತಾ ಇರ್ತದೆ ಅಂತ ಹೇಳಿ. ನಮ್ಮ ಧರ್ಮದಲ್ಲೇ ಉಂಟು. ನಾವು ಯಾವಾಗ ಧರ್ಮ ಮಾರ್ಗದಲ್ಲಿರ್ತೇವೆ, ಜ್ಯೋತಿಷ್ಯದ ಮುಖಾಂತರವಾಗಿಯೋ ಸ್ವಪ್ನದ ಮುಖಾಂತರವಾಗಿಯೋ ಅಥವಾ ಇನ್ಯಾವುದೋ ಶಕುನದ ಮುಖಾಂತರವಾಗಿಯೋ ಅಥವಾ ಯಾವುದೋ ದೈವಿಕವಾಗಿರ್ತಕ್ಕಂಥ ಶಕ್ತಿ ಉಳ್ಳಂತಹ ನಮ್ಮ ಕುಲದ ಗುರುಗಳ ಮುಖಾಂತರವಾಗಿಯೋ ನಮಗೆ ಆಗುವಂತಹ ತೊಂದರೆಗಳನ್ನು ತಡಿಲಿಕ್ಕೆ ಭಗವಂತ ಹಲವಾರು ರೀತಿಗಳಿಂದ ನಮಗೆ ಪ್ರೇರೇಪಣೆಯನ್ನು ಕೊಡ್ತಾ ಇರ್ತಾನಂತೆ. ಆ ವಿಚಾರಗಳ ಬಗ್ಗೆ ನಾವು ತಿಳಿದುಕೊಂಡು ಮುಂದುವರೆದ್ವಿ ಅಂತಾದರೆ ಆ ಒಂದು ದೋಷದಿಂದ ನಾವು ತಪ್ಪಿಸಿಕೊಳ್ಳಬಹುದು, ಅದರಿಂದ ಆಗುವಂಥ ಅನಾಹುತಗಳಿಂದ ನಾವು ತಪ್ಪಿಸಿಕೊಳ್ಳಬಹುದು ಅನ್ನುವಂಥ ವಿಚಾರಗಳು. ಹಾಗಾಗಿ ಈ ಸ್ವಪ್ನ ಫಲಗಳು ಅನ್ನುವಂಥದ್ದು ಬಹಳಷ್ಟು ಶುಭ ಫಲಗಳನ್ನು ಕೊಡ್ತದೆ. ಕೇವಲ ಸ್ವಪ್ನದಿಂದಲೇ ಬಹಳಷ್ಟು ವಿಚಾರಗಳನ್ನು ಮನುಷ್ಯ ತಿಳಿದುಕೊಳ್ಳಬಹುದು. ಇದೇ ರೀತಿಯಾಗಿ ಇನ್ನಷ್ಟು ಸ್ವಪ್ನ ಫಲಗಳ ವಿಚಾರಗಳನ್ನು ನಾವು ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ನಾವು ತಿಳಿದುಕೊಳ್ತಾ ಹೋಗೋಣ. ವೀಕ್ಷಕರೇ, ದೈನಂದಿನವಾಗಿರುವಂತಹ ಜೀವನದಲ್ಲಿ ನಾವು ಯಾವುದನ್ನು ಪುನಃ ಪುನಃ ನೋಡ್ತೇವೆಯೋ, ಯಾವ ಕೆಲಸವನ್ನು ನಾವು ಅಗತ್ಯಕ್ಕಿಂತ ಹೆಚ್ಚಿನದಾಗಿ ಮಾಡ್ತಾ ಇರ್ತೇವೆಯೋ, ಹಾಗೆ ಕೆಲವೊಂದು ಅನರ್ಥ ಕೊಡುವಂಥ ಕನಸುಗಳನ್ನು ನಾವು ಅದಕ್ಕೆ ಧಾರ್ಮಿಕವಾಗಿರ್ತಕ್ಕಂತಹ ಚಿಂತನೆಯಲ್ಲಿ ನಾವು ಅದಕ್ಕೆ ವಿಮರ್ಶೆಯನ್ನು ಕೊಡಲಿಕ್ಕೆ ಸಾಧ್ಯತೆ ಆಗೋದಿಲ್ಲ. ಅದಕ್ಕೆ ಸಂಬಂಧಿತವಾಗಿರ್ತಕ್ಕಂಥ ವಿಷಯಗಳನ್ನು ಹೇಳಲ್ಪಡ್ತದೆ. ಅದನ್ನು ನಾವು ಅರ್ಥೈಸಿಕೊಂಡು ಆ ಸ್ವಪ್ನ ಫಲಗಳನ್ನು, ದುಷ್ಟ ಸ್ವಪ್ನ ಫಲಗಳನ್ನು ನಾವು ನೋಡಿದಾಗ ಕೆಲವೊಂದು ದೇವತಾರಾಧನೆಯನ್ನು ಮಾಡೋದ್ರಿಂದ ಆ ದುಸ್ವಪ್ನಗಳಿಂದ ಉಂಟಾಗುವಂಥ ದೋಷಗಳು ಅನ್ನುವಂಥದ್ದು ಪರಿಹಾರ ಆಗುವಂತಹ ಕಾಲಗಳು. ಈ ಎಲ್ಲ ವಿಷಯಗಳು ಸ್ವಪ್ನಕ್ಕೆ ಸಂಬಂಧಿತವಾಗಿರುವಂಥ ವಿಷಯವನ್ನು ಇಂದಿನ ಸಂಚಿಕೆಯಲ್ಲಿ Akhanda Jyothishyaದ ಮುಖಾಂತರವಾಗಿ ತಾವೆಲ್ಲ ನೋಡಿದ್ದೀರಿ. ತಮ್ಮೆಲ್ಲರಿಗೂ ಸಮೇತ ಶುಭವಾಗಲಿ. ನಮಸ್ತೆ.